ನಮಸ್ಕಾರ ರೈತ ಬಂದವರೇ ನಾನ್ ನಿಮ್ಮ ಬಸವರಾಜ್ ಕೆರಾನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ದಾವಣಗೆರೆ ವತಿಯಿಂದ ನಾವಿವತ್ತು ನಲ್ಲೂರ್ ಹತ್ರ ನಮ್ಮ ಕೆರಾನ್ ಅನ್ನ ಐದು ವರ್ಷದಿಂದ ಬಳಸ್ತಾ ಬಳಸ್ತಾ ಇರ್ತಕ್ಕಂತ ಒಬ್ಬ ರೈತರ ಪ್ಲಾಟ್ ಅಲ್ಲಿ ಇದೀವಿ ಅವ್ರ ಪರಿಚಯನ ಇವತ್ತು ನಾನ್ ನಿಮ್ಗೆ ಮಾಡ್ಕೊಡ್ತೀವಿ ಸರ್ ನಮಸ್ತೆ ನಮಸ್ತೆ ಸರ್ ನಿಮ್ ಹೆಸರು ಸಂದೀಪ್ ಅಂತ ಹೇಳ್ಬಿಟ್ಟು ಯಾವ ಊರು ಸರ್ ತಳ್ಳಿ ಅಂತ ಹೇಳ್ಬಿಟ್ಟು ಸರ್ ಇದು ಟೋಟಲ್ ಎಷ್ಟ್ ಎಕರೆ ಬರ್ತೀವಿ ಇನ್ನೊಂದ್ ಪ್ಲಾಟ್ ಟೋಟಲ್ ಹದಿನೈದು ಎಕರೆ ಇದೆ ಹನ್ನೊಂದೈದು ಎಕರೆ ಮತ್ತೆ ಇನ್ನೊಂದ್ ಎಕರೆ ಇದೆ ಬಳಸ್ತದೆ ಐದ್ ವರ್ಷದಿಂದ ಬಳಸ್ತಾ ಇದೀರಿ ಚೆನ್ನಾಗಿದೆ ಗಿಡದ ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿದೆ ನೀವು ನೋಡ್ತೀರಿ ಎಲ್ಲಾ ರೈತರು ಕೂಡ ಬೆಂಬುದು ನೋಡ್ತಾ ಇದಾರೆ ನಾವಿಲ್ಲಿ ಏನ್ ಎಡದ ಬೇಕಾಗಿಲ್ಲ ಯಾಕಂದ್ರೆ ಗಿಡಗಳೇ ಮಾತಾಡ್ತಿದಾವೆ ಕಂಬಿ ಪ್ರಾಡಕ್ಟ್ ಅನ್ನ ಉತ್ತಮ ಆಗಿರ್ತಕ್ಕಂತ ಗಿಡಗಳು ಚೆನ್ನಾಗಿದಾವೆ ಅದೇ ರೀತಿ ಉತ್ತಮ ಉತ್ತಮವಾಗಿರ್ತಕ್ಕಂಥ ಪಟ್ಟ ಈಗ ನೀವು ಐದು ವರ್ಷದ ಮುಂಚೆನೆ ಕೆರಾನ್ ಬಳಸ್ತಾ ಇದೀರಿ ಅವ ಆ ಟೈಮ್ ಅಲ್ಲಿ ನಿಮಗೆ ಕಿರಣ್ ಬಳಸ್ಬೇಕು ಅಂತ ಯಾಕೆ ಅನ್ಸುತ್ತೆ ನಿಮಗೆ ಫೇಸ್ಬುಕ್ ಅಲ್ಲಿ ಅದ್ರ ಬಗ್ಗೆ ಮಾಹಿತಿ ಮಾಡಿದ್ವಿ ಭೂಮಿ ಫಲವತ್ತತೆ ಇರತಕ್ಕಂಥದನ್ನ ನೋಡಿದ್ವಿ ಅಲ್ಲಿ ಚೆನ್ನಾಗಿ ಅನಿಸ್ತು ಅಂತ ಪ್ರಯತ್ನ ಮಾಡೋಣ ಯಾವಾಗಲೂ ಕೃಷಿಯಲ್ಲಿ ತುಂಬಾ ಆಸಕ್ತಿ ನಿಮಗೆ ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ ಅದು ಒಂದ್ ವರ್ಷಕ್ಕೆ ನಿಮ್ಗೆ ಒಳ್ಳೆ ಹಿಂಗಾರದ ಸೈಜ್ ಆಗಿರ್ಬೋದು ಮಾಟವಾಡ ಸೈಜ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಬಂತು ಗಿಡ ತುಂಬಾ ಆರೋಗ್ಯವಾಗಿ ಇರತಕ್ಕಂತ ನೋಡಿದ್ವಿ ಹಾಗಾಗಿ ಏನಪ್ಪಾ ಅಂತ ಹೇಳಿದ್ರೆ ಇದನ್ನ ಕಂಟಿನ್ಯೂ ನನಗೆ ಉತ್ತಮವಾಗಿರ್ತಕ್ಕಂಥ ಗಿಡನೂ ಆರೋಗ್ಯವಾಗುತ್ತೆ ಮತ್ತೆ ಪಸ್ತು ಕೂಡ ಎಲ್ಲರಿಗಿಂತ ಉತ್ತಮವಾಗಿ ಬರ್ತಕ್ಕಂಥ ನೀವು ಅಕ್ಕಪಕ್ಕ ತೋಟ ನೋಡಿದ್ರೆ ಕಾಣಬಹುದು ನನ್ನ ಅದಕ್ಕೂ ಡಿಫ್ರೆನ್ಸ್ ಏನು ಅಂತ ಹಾಗಾಗಿ ನಾನು ಕಂಟಿನ್ಯೂಸ್ ಆಗಿ ನಾಲ್ಕು ಆದ್ರೂ ಕೂಡ ಇದೇ ರೀತಿ ಇತ್ತು ಆದ್ರೆ ನೀವು ಈ ವರ್ಷ ತುಂಬಾ ರೈತರ ಪಸ್ತು ಕಡಿಮೆ ಇದೆ ಸ್ವಲ್ಪ ವಿಡಿಯೋ ಮಾಡ್ಕೊಡಿ ಸರ್ ನೀವು ರೈತರಿಗೆ ತುಂಬಾ ಅನುಕೂಲ ಆಗತ್ತೆ ಅಂತ ಮೇಲೆ ಈ ವರ್ಷ ಎಷ್ಟು ನಿರೀಕ್ಷೆ ಇದೆ ಸರ್ ಟೋಟಲ್ ಅಡಿಕೆ ಟೋಟಲ್ ಅಡಿಕೆಯಲ್ಲಿ ಒಂದ್ ಅರವತ್ ಕುಂಟಲ್ ನಿರೀಕ್ಷೆ ಇನ್ನೊಂದು ಸಣ್ಣ ಗಿಡ ಎಲ್ಲ ಬಂದಿದೀವಿ ಎಲ್ಲ ಸಣ್ಣ ಗಿಡ ಏನಿದೆ ಈ ಸಣ್ಣ ಗಿಡ ಎಲ್ಲ ಅಲ್ಲೇ ಬಳಸಿರೋದು ಅವು ಕೂಡ ಸ್ಟಾರ್ಟ್ ಒಂದೊಂದೇ ಸ್ಟಾರ್ಟ್ ಆಗ್ತಿದಾವೆ ಅದೊಂದು ಅಂದಾಜ್ ಸಿಗ್ತಾ ಇಲ್ಲ ನಂಗೆ ಸ್ವಲ್ಪ ಜಾಸ್ತಿ ಆಗ್ಬೋದು ಈಗ ನಾವೇನ್ ಅಂದ್ರೆ ಮೆಡಲ್ ನಲ್ಲೂ ನೀವು ಪ್ಲಾಂಟ್ ಕೊಟ್ಬಿಟ್ಟಿವಿ ಮೊದ್ಲಿ ವರ್ಷದ್ದು ಮೂವತ್ತ್ ವರ್ಷದ್ದು ಈಗ ಒಂದು ಫೈವ್ ಇಯರ್ಸ್ ನೀವು ಏನು ಒಂದು ಇದು ಡೆವಲಪ್ ಆಗಿತ್ತಲ್ಲ ಇದು ಈಗ ನಿಮ್ಗೆ ಏನು ಗ್ರೋತ್ ಹೆಂಗ್ ಗೊತ್ತಾಯ್ತು ಅಂತ ಮೊದಲ ವರ್ಷ ನೀವು ಈಗ ಕೇರನ್ ಅನ್ನ ನೀವು ಯಾವ ರೀತಿ ಅಡಾಪ್ಟ್ ಮಾಡ್ಕೊಂಡ್ರಿ ಯಾರು ಹೆಂಗ್ ಅಪ್ರೋಚ್ ಮಾಡಿದ್ರು ಅಂತ ಸರ್ ಫಸ್ಟ್ ವರ್ಷದಲ್ಲಿ ನಮ್ಮ ರಿಲೇಷನ್ಸ್ ನಮ್ ಫ್ರೆಂಡ್ಸ್ ಯಾಕೆ ಯಾಕೆ ಮಾಡ್ತೀಯಪ್ಪ ಇದನ್ನ ಏನೇನೋ ಮಾಡ್ತಾ ಇದು ಮಾಡಿದ್ರು ಸರ್ ಎಲ್ಲರೂ ಇವತ್ತು ಒಂದ್ ತಿಂಗಳಿಂದ ನನಗೆ ಈಗ ಅದೇ ಹೋಗರಲ್ಲ ನಿಲ್ಸಿ ಫೋನ್ ಮಾಡಿ ಮಾಡಿ ಏನ್ ಬಳಸ್ತೀರಿ ಎಷ್ಟೊಂದ್ ಜನ ನನ್ನ ಕೇಳ್ತಾ ಇದಾರೆ ಸರ್ ಅಂದ್ರೆ ನಾವೇನು ಪ್ರಾರಂಭದಲ್ಲಿ ನೀವು ಬಳಸಿದಲ್ಲ ಏನ್ ನಿಮ್ಗೆ ಬಸವರಾಜ್ ಇಲ್ಲಿ ಏನ್ ಮಾಹಿತಿ ಕೊಟ್ರು ಹ್ಮ್ ಸರ್ ಅಂದ್ರ ಫಸ್ಟ್ ಇಯರ್ ನೀವು ಮಾಡಿದಾಗ ನಿಮಗ್ ಅದರದ್ದು ಪ್ರಾಫಿಟ್ ಅನ್ನ ಹೆಂಗ್ ಕಂಡುಕೊಂಡ್ರಿ ಸರ್ ಈಗ ತುಂಬಾ ಚೆನ್ನಾಗಿದ್ದಾರೆ ಮೊದಲು ಹೆಣ್ಣು ಮುಡಿಗಿ ರೋಗ ಅಂತ ಬರ್ತಾ ಇತ್ತು ಹ್ಮ್ ಮೂರ್ ಗಿಡ ಒಂದ್ ಐವತ್ತು ಗಿಡ ಆತರ ಹೋಗೋ ಹೊಸ ಹೋಗ್ ಬಳ್ಸಿದ್ಮೇಲೆ ಒಂದ್ ಎಂಬತ್ತರಿಂದ ತೊಂಬತ್ ಪರ್ಸೆಂಟ್ ಸ್ಟಾಪ್ ಆಯ್ತು ಸರ್ ರೋಗ ಸ್ಟಾಪ್ ಆಯ್ತು ಮತ್ತೆ ಗಿಡಗಳು ನೋಡಿ ಸರ್ ನೀವೇ ಚೆನ್ನಾಗಿ ಕಾಣ್ತಾ ಇದೆ ಈಗ ವರ್ಷ ಟ್ರಾವೆಲ್ ಪ್ರಾರಂಭದ ವರ್ಷದಿಂದ ನೀವು ನೋಡಿದ್ರೆ ಫಾರ್ಮರ್ ಹೆಂಗ್ ಮಾಡ್ತಾರ ಅಂದ್ರೆ ಒಂದ್ ಯಾವ್ದಾದ್ರು ಕಂಪನಿ ಅವ್ರು ಬಳಸಿ ಆದ್ಮೇಲೆ ನೆಕ್ಸ್ಟ್ ಇಯರ್ ಆ ಕಂಪನಿಯಲ್ಲಿ ಇರೋದಿಲ್ಲ ಅವ್ರು ಮತ್ತ್ ಬೇರೆ ಯಾವ್ದು ಹುಡುಕ್ತಾ ಇರ್ತಾರಲ್ಲ ಸರ್ ಇದು ಕಂಟಿನ್ಯೂ ಐದು ವರ್ಷ ಕಿರಣಕ್ ಒಂದ್ ಕಾರಣನೂ ಬೇಕಲ್ಲೇ ಚೆನ್ನಾಗ್ ಬರ್ತದೆ ಮತ್ತೆ ಗಿಡ ಚೆನ್ನಾಗಿ ಆರೋಗ್ಯವಾಗಿದೆ ಆರೋಗ್ಯವಾಗಿದ್ರೆ ತಂತಾನೆ ಅದು ಇದಾಗಿದೆ ಗಿಡ ಎಲ್ಲ ನೋಡಿ ಸರ್ ಇವೆಲ್ಲ ಈ ಗಿಡಗಳು ಕೆರನ್ ಬಿಟ್ರೆ ಮತ್ತೆ ಬೇರೆ ಕಂಡಿಲ್ಲ ಅದು ಇಷ್ಟ ಇಷ್ಟ ಇದ್ರಲ್ಲ ನೆರಳಲ್ಲೂ ಕೂಡ ನೀವೇ ನೋಡ್ತಿದ್ದೀರಿ ಈಗ ನಾನ್ ನಾನು ತೋಡದ್ದು ನಾನು ಚೆನ್ನಾಗಿದೆ ಅಂತ ಹೇಳಿ ಹೇಳ್ತೀನಿ ರೈತರು ಅದು ಅದ ಈಗ ನೋಡ್ರಿ ನೀವು ಮೊದಲು ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ಮತ್ತೆ ಆಮೇಲೆ ಉಳಿದ ಅಭಿಪ್ರಾಯ ಮೊದಲು ರೈತರದೇ ರೈತರ ಅಭಿಪ್ರಾಯ ಆಮೇಲೆ ನಿಮ್ದು ಈಗೇನು ಇದು ಕೃಷಿ ಅಂತೂ ಇದು ಐದು ಎಕರೆ ಇಲ್ಲಿದೆ ಮತ್ತೆ ಇನ್ನೊಂದ್ ಕಡೆ ಐದು ಎಕರೆ ಇನ್ನೊಂದ್ ಕಡೆ ಐದು ಎಕರೆ ಇದೆ ಟೋಟಲ್ ಹತ್ತು ಎಕರೆ ಇದೆ

ಎಲ್ಲ ಮುಚ್ಚೋದು ಸರ್ ಮುಚ್ಚೋದು ಅಥವಾ ಪ್ರಾಮುಖ್ಯತೆ ಕಳ್ಕೊಂಡು ಸರ್ ಇದೊಂದು ಇವತ್ತು ರೈತರ ಮನಸ್ಸಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಕಿರಾಣ ಅಂತ ಬಿಟ್ರೆ ಏನ್ ನೋಡೋಣ ಇದು ಫೇಸ್ಬುಕ್ ಅಲ್ಲೆಲ್ಲ ನೋಡ್ತಾರೆ ಸರ್ ಈಗ ಐದ್ ವರ್ಷದಲ್ಲಿ ಏನಾದ್ರು ಎಪ್ಪತ್ತರಿಂದ ಎಂಬತ್ ಭಾಗ ಈ ತೋಟದ ಫೋಟೋಗಳೇ ಸರ್ ಹ್ಮ್ ನಾನು ಪ್ರಚಾರ ಪ್ರಿಯರಲ್ಲ ಅಲ್ಲ ಇರ್ಲಿ ನೀವು ಒಪ್ಪಿಗೆ ಕೊಟ್ಟಿರ್ಲಿಲ್ಲ ಅದನ್ನು ನಾವು ಕೇಳ್ತೀವಿ ಈಗ ನೋಡ್ರಿ ನಾವೀಗ ಫೈವ್ ಇಯರ್ಸ್ ನಿಂದ ನಿಮ್ಗೆ ಮೆಡಿಸಿನ್ ಕೊಡ್ತಾ ಇದೀವಿ ಫೈವ್ ಇಯರ್ಸ್ ನಿಂದ ನಾವು ನಿಮ್ಗೆ ಕೇಳ್ತಾನೆ ಇದೀವಿ ಪ್ರತಿ ವರ್ಷ ನಿಮ್ಮ ಕೊನೆಗಳು ಚೆನ್ನಾಗಿದಾವು ನಾವು ಒಂದು ವಿಡಿಯೋ ಮಾಡಿ ಅದನ್ನ ಶೇರ್ ಮಾಡ್ತೀವಿ ಅಂತ ನಾವು ಬಹಳ ಸಲಾನು ನಿಮ್ಗೆ ಹೇಳಿ ಹೇಳಿವಿ ಆದ್ರೆ ಈ ವರ್ಷ ನೀವು ಐದು ವರ್ಷದ ನಂತರ ಪರ್ಮಿಶನ್ ಕೂಡ ಕೆರೆ ಕಂಪನಿಗೂ ಬಹಳ ಒಳ್ಳೇದು ಪ್ಲಸ್ ರೈತರಿಗೂ ಬಹಳ ರೇಟ್ ತುಂಬಾ ಚೆನ್ನಾಗಿದೆ ಒಳ್ಳೆ ಪ್ರಾಡಕ್ಟ್ ಸರ್ ಯಾರ ಹಾಕ್ಸಿ ಹ್ಮ್ ಪ್ರಾಡಕ್ಟ್ ಒಟ್ಟು ಭೂಮಿಗೆ ಹಾಕ್ಸಿ ಭೂಮಿಗೆ ಅಮೃತ ಇದ್ದಂಗೆ ಕಾಯಿಯ ಸೈಜ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಸುಲಿಯರ್ ಎಲ್ಲ ಹೇಳ್ತಾರೆ ಏನಪ್ಪಾ ಅಂದ್ರೆ ತುಂಬಾ ಚೆನ್ನಾಗಿ ಅಳ್ಳು ದಪ್ಪ ಆಗ್ತವೆ ಆಮೇಲೆ ತೂಕನು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಫ್ಲಾಟ್ ಫ್ಲಾಟಿಂದು

ಮೂರು ಮೂರ್ ನಾನು ಇದೆ ತರ ಬೇರೆ ಬೇರೆ ಗೋಟ್ ಅದು ಬಳಸ್ತಾ ಇದೀನಿ ಚೆನ್ನಾಗಿ ಬರ್ತದೆ ಚೆನ್ನಾಗಿ ಬರ್ತದೆ ವರ್ಷದಿಂದ ವರ್ಷಕ್ಕೆ ವರ್ಷ ಬರ್ತದೆ ಗಿಡನೂ ಕೂಡ ನೋಡ್ತಾ ಇದ್ರಿ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ಈಗ ಏನೋ ಒಂದ್ ಸ್ವಲ್ಪ ಚೆನ್ನಾಗಿ ಇಳುವರಿ ಬಂದ ತಕ್ಷಣ ಗೋಟ್ ಕೇಳ್ತಾರೆ ಗೋಟಿನ ಬಂದಿದೆ ಅನ್ನೋ ರೇಂಜಲ್ಲಿ ಬಳಸಿ ಯಾರ ಕೈಲಾರಲ್ಲ ಅದು ಇದನ್ನ ಬಳಸದಿಂದ ಗಿಡ ಸಂಪೂರ್ಣವಾಗಿ ಆರೋಗ್ಯವಾಗುತ್ತೆ ಚೆನ್ನಾಗಿ ಯಾವ್ದೇ ರೋಗ ಇರೋದಿಲ್ಲ ರೋಗ ಇಲ್ಲ ಅಂತಂದ್ರೆ ತನ್ನ ತಾನು ಆರೋಗ್ಯವಾಗಿತ್ತು ಅಂತಂದ್ರೆ ಹೆಚ್ಚಿನ ಪಸ್ತು ನೋಡ್ತಾ ಇದ್ದೀನಿ ಎಷ್ಟ್ರಿ ಬಳಸ್ತಾ ಇದ್ರ ಮೂರ್ ಸಲ ಬಳಸಿ ಅಂತ ಹೇಳಿದ್ರಿ ನಾನು ಎರಡು ಸಲ ಸಲ ಬಳಸಿರೋದು ಈಗ ಐದು ವರ್ಷದ ಮುಂಚೆಯಿಂದಾನು ಬಳಸ್ತಾ ಸರ್ ಐದು ವರ್ಷದ ಮುಂಚೆ ಕೆಲವೊಂದು ರೋಗ ಚಿಕ್ಕ ಪುಟ್ಟ ರೋಗಗಳಿದ್ವು ಐದು ವರ್ಷ ಬಳಸಿ ದೊಡ್ಡ ರೋಗಗಳು ಸ್ಟಾರ್ಟ್ ಆಗಿತ್ತು ಆ ರೋಗವನ್ನ ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳ್ಬಿಟ್ಟೆ ಇದನ್ನ ಹಾಕಿದ್ದು ಯಾವ ಕಿರಣ್ ಸಾವಿರ ಬಳಸಕ್ಕೆ ಶುರು ಮಾಡಿದ್ವು ಆ ಸಂದರ್ಭದಲ್ಲಿ ಪಡೆದ ಫಸ್ಲು ಕೂಡ ಜಾಸ್ತಿ ಆಗ್ತಾ ಬಂತು ರೋಗನೂ ಕೂಡ ನಿಲ್ತಾ ಹೋಯ್ತು ಹಂಗಾಗಿ ನಾವು ಇದನ್ನ ಕಂಟಿನ್ಯೂ ಮಾಡ್ತಾ ಬಂದ್ವಿ ಈಗ ನಿಮ್ಮ ತೋಟದಲ್ಲಿ ಯಾವ್ದು ರೋಗ ಈಗ ಯಾವ್ದು ಮರ ಹೋಗಿ ನೀವೇ ಎಲ್ಲಾ ನೋಡ್ತಾ ಇದೀರಿ ಅದನ್ನ ನಾವು ನೋಡಿದಂಗೆ ಯಾವುದು ಮರ ಹೋಗಿಲ್ಲ ಈ ಹೊಸದಾಗಿ ಅದಕ್ಕೆ ರೈತರು ಯಾಕಂದ್ರೆ ಈಗ ಸುಳಿ ರೋಗ ನಿಮ್ಮ ಚನಗಿರಿ ಭಾಗದಲ್ಲಿ ಬಹಳ ಇದೆ ಮೇನ್ ಕೆರನ್ ಬಳಸಕ್ಕೆ ಕಾರಣನೇ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಸುಳಿ ರೋಗ ಅದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಈ ಕೆರನ್ ಬಳಸಿತ್ತು ನಾನೇನ್ ತಿನ್ನಿ ಹಲವಾರು ರೈತರು ಇಲ್ಲಿ ಬಂದಾರ ನೀವು ನಮ್ಮಲ್ಲಿ ಕಂಪನಿ ವತಿಯಿಂದ ಹೇಳ್ದಂಗೆ ನೀವು ಮೂರ್ ಬಾರಿ ಡ್ರೆಚ್ಂಗು ಮೂರು ಬಾರಿ ಸ್ಪ್ರೇ ಹಿಂಗೆಲ್ಲ ನಾವು ಮಾತಾಡ್ತಾ ಇದೀವಿ ನೀವು ಇದರಲ್ಲಿ ಎಷ್ಟು ಮಾಡಿದ್ದೀವಿ ಸರ್ ಇದರಲ್ಲಿ ಒಂದ್ಸಲ ಸ್ಪ್ರೇ ಬಸರಾಜ್ ಹೊತ್ತಾ ಇದ್ದಾರೆ ಬೇರೆಗೆ ಅದ್ ಮಾಡ್ಬೇಕು ಅಂತ ಇತ್ತು ಎರಡು ಸಲ ಮಾತ್ರ ಚೆನ್ನಾಗಿ ಕೊಟ್ಟಿದ್ದೀನಿ ಆಮೇಲೆ ನಂತ ಒಂದ್ಸಲ ಸ್ಪ್ರೇ ಮಾಡ್ಸಿದೀರಿ ಸರ್ ಈಗ ನಾನೊಂದು ಭಾಳ ರೈತರಿಗೆ ಬಹಳ ಚೆನ್ನಾಗಿ ಹೇಳೋದಂತಂದ್ರೆ ಎಷ್ಟು ಎಕರೆ ಇದೆ ಅನ್ನೋದು ಮುಖ್ಯ ಅಲ್ಲ ಸರ್ ಹ್ಮ್ ಎಷ್ಟು ನಾವು ಬೆಳೆದ್ವಿ ಅನ್ನೋದು ಅಷ್ಟೇ ಕಾಲ ಅಲ್ಲ ಅದೊಂದು ಸೋಪ್ಗಳದೆ ಹಾಂ ಸರ್ ನೀವು ಅಂದ್ರೆ ಟೋಟಲ್ ನೀವು ಮಾಡಿದ್ರೆ ಇಲ್ಲಿ ಎರಡು ಬಾರಿ ಡ್ರಂಚಿಂಗು ಒಂದೇ ಸ್ಪ್ರೇ ಮಾಡ್ಕೊಂಡಿರಿ ಹೌದು ಸರ್ ಫರ್ಟಿಲೈಸರ್ ಇಲ್ಲ ನಿಮ್ಮದು ಸರ್ ಮಳೆಗಾಲದಲ್ಲಿ ಸ್ವಲ್ಪ ಕ ಇದು ಬರಲಿ ಬರ್ತಿ ಮಳೆ ಆದಾಗ ಸ್ವಲ್ಪ ಒಂದು ಹಾಕ್ತೀವಿ ಸರ್ ಹ್ಞೂ ಫರ್ಟಿಲೈ ಒಂದು ಯಾಕಂದ್ರೆ ಮಳೆ ತುಂಬ ಆಯ್ತು ತುಂಬ ನೀವು ಕೋಳಿ ಗೊಬ್ಬರ ಶಿಂಗಣಿ ಗೊಬ್ಬರ ಅಥವಾ ಕಿರಾ ಸಂಪೂರ್ಣ ಕಿರ ಪೂರ್ತಿ ಇದ್ರ ಮೇಲೆ ಡಿಪೆಂಡ್ ಹೊಡೆದ ಇನ್ನೊಂದು ವರ್ಷದಾಗೆಲ್ಲ ಪ್ಲಸ್ ಆಗುತ್ತೆ ಸರ್ ಅದ್ರಲ್ಲಿ ಒಂದ್ ಐದ್ ಎಕರೆ ಅಲ್ಲಿ ಒಂದ್ ಎಂಬತ್ ಕುಂಟಲ್ ಒಂದ್ ಅಡಿಕೆ ಈಗ ಮೊದ್ಲು ಗೇಲಿ ಮಾಡಿದಾರಲ್ಲ ನನ್ನ ಫ್ರೆಂಡ್ಸ್ ಗಳು ಅವ್ರೆಲ್ಲ ಏನೋ ಅಂತ ಹೇಳಿ ಅವರೇ ನನ್ನ ಫಾಲೋ ಮಾಡಕ್ ಇದ್ದಾರೆ ಅಲ್ಲ ಅಲ್ಲ ಅದು ಯಾವಾಗ ಪ್ರಾರಂಭದಲ್ಲಿ ಹೊಸದಕ್ಕೆ ಗೇಲಿ ಇದ್ದೇ ಇರುತ್ತೆ ಇವತ್ ನೀವ್ ಅದ ಕಂಟಿನ್ಯೂ ಆಗಿ ಐದು ವರ್ಷ ಮಾಡಿದ್ರಿ ಅನ್ನೋದ ಒಂದ್ ನಮಗ್ ಹೆಮ್ಮೆ ತಾ ಸರ್ ಅದಂತೂ ನಾವು ಎಲ್ಲ ನಮ್ದು ಏನ್ ಇವತ್ತ ಟೀಮ್ ಬಂದೈತಿ ಎಲ್ಲರಿಂದ ಎಲ್ಲರಿಗೂ ತಿಂದ್ರು ನಿಮ್ಗೆ ನಾನು ಧನ್ಯವಾದ ಹೇಳ್ತೇನೆ ಯಾಕಂದ್ರೆ ಕೇರಳ ನನ್ನ ವರ್ಷ ನೀವು ಕಂಟಿನ್ಯೂ ಆಗಿ ಬಳಸ್ತಾ ಇದೀರಿ ನಂಬಿದಿರಿ ಅನ್ನೋದೊಂದು ವಿಶೇಷ ಏನ್ ಏನ್ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಫಾರ್ಮರ್ಸ್ ಗೆ ಏನಾದ್ರು ನೀವು ಒಂದು ಸಂದೇಶ ಕೊಡ್ಬೇಕು ಬಂಗಾರದಂತ ಬೆಲೆ ಅಲ್ಲಿ ಅಮೃತದಂತ ಕೆರಾನ್ ಪ್ರಾಡಕ್ಟ್ಸ್ ಅನ್ನ ಬಳಸ್ಕೊಂಡಿಸ್ತು ರೈತರು ಹೆಚ್ಚಿನ ಲಾಭವನ್ನ ಪಡಿಬೇಕು ಅಂತ ಹೇಳ್ಬಿಟ್ಟು ಗಿಡವನ್ನು ಕಾಪಾಡ್ಕೋಬೇಕು ಅಂತ ಇದು ಮತ್ತೆ ಇದನ್ನ ಬಳಸ ಸತತವಾಗಿ ಐದು ವರ್ಷದಿಂದ ಬಳಸ್ತಾರೆ ಬಳಸ್ತಾ ಇರೋದ್ರಿಂದ ಯಾವುದೇ ರೀತಿ ತೊಂದರೆಗಳೆಲ್ಲ ಕಂಪ್ನಿಗೆ ಥ್ಯಾಂಕ್ಸ್ ಹೇಳಕ್ಕೆ ನಮಸ್ಕಾರ ನನ್ನ ಹೆಸರು ರುದ್ರ ಸ್ವಾಮಿ ಅಂತ ಹೇಳಿ ಕೆರಾನ್ ಪ್ರಾಡಕ್ಟ್ ಬಳಕೆ ಮಾಡಿಲ್ಲ ಇಲ್ಲಿವರೆಗೂ ನಾನ್ ಇಲ್ಲಿ ಮೊನ್ನೆ ಆನ್ವಟ್ಟಿ ಹತ್ರ ಬಾತ್ರ ಆನ್ವಟ್ಟಿ ಹತ್ರ ತೋಟ ವಿಸಿಟ್ ಗೆ ಹೋಗಿ ಅಲ್ಲಿ ತ ಅಲ್ಲಿ ಅಲ್ಲಿ ಚ ಇಲ್ಲಿ ಇವಾಗ ಚನ್ನಗಿರ್ತ ನಲ್ಲೂರಲ್ಲಿ ಇದ್ದೀವಿ ಕೇರಂ ಪ್ರೋಟನಾ ಅಲ್ಲಿ ವಿಝ್ ಅಂತ ನೋಡಕ್ ಹೋಯ್ ಇದಿಕೆ ಮಾಡಿದಾರೆ ಇವ್ರು ಬಳಕೆ ಮಾಡಿದಾರೆ ಆದ್ರು ಅವ್ ತೋಟ ಚೆನ್ನಾಗಿದೆ ಅಲ್ಲಿ ತೋಟಕ್ಕಿಂತ ಬಹಳ ಚೆನ್ನಾಗಿದೆ ಓಕೆ ಅವರಲ್ಲ ನಾಲ್ಕು ವರ್ಷದಿಂದ ಐದು ವರ್ಷದಿಂದ ಅವರು ವರ್ಷಕ್ಕೆ ನಾಲ್ಕು ಸಾರಿ ಯೂಸ್ ಮಾಡ್ತಾ ಇದ್ದಾರೆ. ಇವರು ಎರಡೇ ಸಲಿ ಮಾಡಿದ್ದಾರೆ. ಎರಡೇ ಅಲ್ಲಿಗೆ ಇಲ್ಲಿಗೆ ಎಷ್ಟು ಸಾರಿ ಮಾಡಿದ್ರೆ ಅವರ ತಕ್ಕಂಗ ರಿಸಲ್ಟ್ चेंजेस ಇದೆ. ಇವರಿಗಿಂತ 50% ಜಾಸ್ತಿ ಇಳುವರಿ ಚೆನ್ನಾಗಿದೆ. ಇಳುವರಿ ಚೆನ್ನಾಗಿದೆ. ಅವರತ್ರ ಏನು ನಿರೀಕ್ಷೆ ಮಾಡಿದ್ರಿ ಸರ್ ನೀವು ಅಲ್ಲಿ ನೋಡಿದಿರಲ್ಲ. ಅವರು 130 140 क्विंटल ಹೇಳ್ತಾರೆ ಎಕರೆಗೆ ಅಷ್ಟedikena. 120 130 ಅಂತ ಬರಬಹುದು ಅಂತ ನನಗೆ ಅನಿಸುತ್ತೆ. ನಿಮ್ಮ ಅನುಭವದಕ್ಕೆ ನಮ್ಮ ಅನುಭವದಕ್ಕೆ ಈ ತೋಟ ನೋಡಕ್ಕೆ ಬಂದಿದಿರಲ್ಲ. ಈ ತೋಟ ಹೇಗನಿಸುತ್ತೆ? ಈ ತೋಟ ನಮ್ಕಿನ ತೋಟಕ್ಕೆ ಚೆನ್ನಾಗಿದೆ. ನಾನು ಸ್ವಲ್ಪ ಆಗ ನೆಗ್ಲೆಕ್ಟ್ ಮಾಡಿದ್ವಿ.